ಆತ್ಮೀಯರೇ ನಮಸ್ಕಾರ, ಹೇಗಿದ್ದೀರಿ? ಕಚತೀವು ಐಲ್ಯಾಂಡ್, ಕಚತೀವು ದ್ವೀಪ ಈಗ ಬಹಳ ದೊಡ್ಡ ಇಶ್ಯೂ ಆಗಿದೆ. ಅದು ಲೋಕಸಭಾ ಚುನಾವಣೆಯ ಅಖಾಡದಲ್ಲಿ ಕಾಂಗ್ರೆಸ್ ವಿರುದ್ಧ ನರೇಂದ್ರ ಮೋದಿ ಅವರು ಕಚತೀವು ದ್ವೀಪದ ಇಶ್ಯೂನ ಪ್ರಯೋಗ ಮಾಡಿದ್ದಾರೆ. ಏನಿದು ಕಚತೀವು ದ್ವೀಪ, ಎಲ್ಲಿದೆ ಇದು, ಯಾರಿಗೆ ಸೇರಿದ್ದು? ಈಗ ನರೇಂದ್ರ ಮೋದಿ ಅವರು ಹೇಳ್ತಿರೋದು ಏನಂದ್ರೆ, ಕಾಂಗ್ರೆಸ್ ಭಾರತದ ಒಂದು ಭೂಭಾಗವನ್ನೇ ಶ್ರೀಲಂಕಾಗೆ ಬಿಟ್ಟುಕೊಡ್ತು, ಭಾರತದ ನೆಲವನ್ನು ಬಿಟ್ಟುಕೊಡ್ತು, ಅದು ಭಾರತವನ್ನು ರಕ್ಷಣೆ ಮಾಡೋದಿಲ್ಲ ಅಂತೇಳಿ ವಾಗ್ದಾಳಿ ಮಾಡ್ತಾ ಇದ್ದಾರೆ. ಹೌದಾ? ಕಾಂಗ್ರೆಸ್ ಕಚತೀವು ದ್ವೀಪವನ್ನು ಶ್ರೀಲಂಕಾಕ್ಕೆ ಬಿಟ್ಟುಕೊಡ್ತಾ, ಭಾರತದ ಭೂಭಾಗವನ್ನೇ ಕೊಟ್ಬಿಡ್ತಾ? ಏನು ಅಸಲಿಯತ್ತೇನು? ಇತಿಹಾಸದಲ್ಲಿ ಏನು ನಡೆದಿತ್ತು? ಯಾರ ವಶದಲ್ಲಿತ್ತಿದು? ಈಗ ಏನಾಗಿದೆ? ಅವೆಲ್ಲವನ್ನು ಕೂಡ ನಾನು ಈ ವಿಡಿಯೋದಲ್ಲಿ ಹೇಳ್ತೀನಿ ನೋಡಿ. ಕಚತೀವು ದ್ವೀಪ ಇರೋದು ಭಾರತ ಮತ್ತು ಶ್ರೀಲಂಕಾ ನಡುವೆ ಇರುವಂಥ ಪಾಕ್ ಜಲಸಂಧಿಯಲ್ಲಿ ಈ ಕಚತೀವು ದ್ವೀಪ ಇರುವಂಥದ್ದು. ಅಂದರೆ ರಾಮೇಶ್ವರಂ ಇದೆಯಲ್ಲ, ರಾಮೇಶ್ವರಂ ಮತ್ತು ಶ್ರೀಲಂಕಾ ಗಡಿಯ ಮಧ್ಯೆ ಇರುವಂತಹ ಒಂದು ದ್ವೀಪ ಇದು. ಇದು ಇತಿಹಾಸದ ಉದ್ದಕ್ಕೂ ಕೂಡ ಒಂದು ವಿವಾದದ ಕೇಂದ್ರ ಬಿಂದು ಆಗಿತ್ತು, ವಿವಾದಾತ್ಮಕ ಪ್ರದೇಶವಾಗಿಯೇ ನಡ್ಕೊಂಡು ಬಂದಿತ್ತು. ಬ್ರಿಟಿಷ್ ರೂಲಿಂಗ್ ಇದ್ದಾಗ, ಬ್ರಿಟಿಷರು ಆಳ್ವಿಕೆ ನಡೆಸ್ತಿದ್ದಾಗ, ಆಗ ಈಗಿನ ಶ್ರೀಲಂಕಾ ಏನಿದೆ ಸಿಲೋನ್ ಅಂತ ಕರಿತಾ ಇದ್ರು. ಆ ಸಿಲೋನ್ನ ಯೋಧರು ಅಲ್ಲಿ ಸಮರಾಭ್ಯಾಸವನ್ನ ಮಾಡ್ತಾ ಇದ್ರು ಆ ದ್ವೀಪದಲ್ಲಿ. ಅದು ಹಾಗೆ ನಡ್ಕೊಂಡು ಬಂದಿತ್ತು. ಆದರೆ ಯಾವಾಗ ಭಾರತಕ್ಕೆ ಸ್ವಾತಂತ್ರ್ಯ ಸಿಕ್ತು, ಆಗ ಭಾರತ ಸಹಜವಾಗಿ ತನ್ನ ಕ್ಲೈಮ್ನ ಮುಂದಿಡ್ತು ಸಿಲೋನ್ನ ಮೇಲೆ. ಆದರೆ ಆಗ ಭಾರತ ಕಚ್ ದ್ವೀಪದ ಮೇಲೆ ತನ್ನ ಕ್ಲೈಮ್ನ ಮುಂದಿಡ್ತು. ಆದರೆ ಸಿಲೋನ್ ಒಪ್ಕೊಳ್ಳಿಲ್ಲ, ಶ್ರೀಲಂಕಾ ಇದೆಯಲ್ಲ ಒಪ್ಪಲಿಲ್ಲ, ಅದು ನಮಗೇ ಸೇರಬೇಕು ಅಂತ ಹೇಳಿ ಅಲ್ಲಿ ಮತ್ತೆ ಸಮರಾಭ್ಯಾಸವನ್ನು ಮುಂದುವರಿಸಿದ್ರು. ಈ ಇಶ್ಯೂ ಭಾರತ ಸರ್ಕಾರಕ್ಕೆ ಬಹಳ ದೊಡ್ಡ ತಲೆನೋವಾಯಿತು. ಆ ಕಡೆ ಶ್ರೀಲಂಕಾನು ಬಿಡಕ್ಕೆ ರೆಡಿ ಇರಲಿಲ್ಲ, ಈ ಕಡೆ ಭಾರತ ಸರ್ಕಾರದ ಮುಂದೆ ಪದೇ ಪದೇ ಇಶ್ಯೂ ಬರ್ತಾ ಇತ್ತು. ಆಗ ಸಾವಿರದ ಒಂಬೈನೂರ ಅರವತ್ತರಲ್ಲಿ ಸ್ವತಃ ಪ್ರಧಾನಮಂತ್ರಿ ಆಗಿದ್ದಂಥ ಜವಾಹರ್ಲಾಲ್ ನೆಹರು ಅವರು ಲೋಕಸಭೆಯಲ್ಲೇ ನಿಂತು ಒಂದು ವಿಷಯ ಹೇಳ್ತಾರೆ. ಕಚತೀವು ದ್ವೀಪ ಏನಿದೆ ಅದೊಂದು ಸಣ್ಣ ಪ್ರದೇಶ, ಆ ಪ್ರದೇಶದ ಬಗ್ಗೆ ನಮಗೆ ಬಹಳ ದೊಡ್ಡ ಇಶ್ಯೂ ಮಾಡ್ಕೊಳ್ಳಿಕ್ಕೆ ಮನಸ್ಸಿಲ್ಲ, ನಾವು ಅದನ್ನ ತಕರಾರು ತಕ್ಕಂಡು ಹೋಗೋದಿಲ್ಲ ಅಂಥೇಳಿ ಲೋಕಸಭೆಯಲ್ಲೇ ನಿಂತು ಸ್ವತಃ ಪ್ರಧಾನಮಂತ್ರಿ, ಅವತ್ತಿನ ಪ್ರಧಾನಮಂತ್ರಿ ಜವಾಹರ್ಲಾಲ್ ನೆಹರು ಅವರು ಉತ್ತರವನ್ನು ಕೊಟ್ಟರು. ಹೀಗಾಗಿ ಶ್ರೀಲಂಕಾ ಅಲ್ಲಿ ತನ್ನ ಸಮರಾಭ್ಯಾಸವನ್ನು ಮುಂದುವರಿಸಿತ್ತು, ತನ್ನ ವಶದಲ್ಲೇ ಇಟ್ಟುಕೊಂಡಿತ್ತು. ಆ ಪ್ರದೇಶ ಹಾಗೆ ವಿವಾದದ ಕೇಂದ್ರ ಬಿಂದುವಾಗಿ ಮುಂದುವರೆದಿತ್ತು. ಈ ಕಡೆ ಶ್ರೀಲಂಕಾ ಸಾವಿರದ ಒಂಬೈನೂರ ಐವತ್ತೈದರಿಂದಲೇ ಅಲ್ಲಿ ಸಮರಾಭ್ಯಾಸವನ್ನು ನಡೆಸೋದನ್ನು ಮುಂದುವರಿಸಿತ್ತು. ಕಚತೀವು ದ್ವೀಪದಲ್ಲಿ ಸಾವಿರದ ಒಂಬೈನೂರ ಐವತ್ತೈದರ ಅಕ್ಟೋಬರ್ನಿಂದಲೇ ಸಮರಾಭ್ಯಾಸವನ್ನು ಮುಂದುವರಿಸಿತ್ತು. ಅದು ಹಾಗೆ ಕಂಟಿನ್ಯೂ ಆಗ್ತಾ ಇತ್ತು. ಈ ಕಡೆ ನೆಹರು ಅವರು ಈ ತಲೆನೋವೇ ಬೇಡ ಅಂತ ಹೇಳಿ ಸಾವಿರದ ಒಂಬೈನೂರ ಅರವತ್ತೆಂಟರಲ್ಲಿ ಅದನ್ನು ಶ್ರೀಲಂಕಾಕ್ಕೆ ಹಸ್ತಾಂತರ ಮಾಡುವ ಕಾನೂನು ಪ್ರಕ್ರಿಯೆಯನ್ನು ಆರಂಭ ಮಾಡಿದ್ರು. ಆ ಕಾನೂನು ಪ್ರಕ್ರಿಯೆಯ ಭಾಗವಾಗಿ ಆಗಿನ ತಮಿಳುನಾಡು ರಾಜ್ಯ ಸರ್ಕಾರದ ಮುಖ್ಯಮಂತ್ರಿ ಆಗಿದ್ದಂಥ ಕರುಣಾನಿಧಿಯವರಿಗೆ, ಕರುಣಾನಿಧಿಯವರ ಸರ್ಕಾರಕ್ಕೆ ಅಭಿಪ್ರಾಯವನ್ನು ಕೇಳಿದ್ರು. ಆಗ ಕರುಣಾನಿಧಿಯವರು, ಇಲ್ಲ, ಅದು ಭಾರತದ ಭೂಭಾಗ, ತಮಿಳುನಾಡಿಗೆ ಸೇರಬೇಕು ಅನ್ನುವಂಥ ಅಭಿಪ್ರಾಯವನ್ನು ಕೊಡ್ತಾರೆ. ಆದರೆ ಭಾರತ ಸರ್ಕಾರ, ಆಗಿನ ಪ್ರಧಾನಮಂತ್ರಿ ಜವಾಹರ್ಲಾಲ್ ನೆಹರು ಅವರು ತಮಿಳುನಾಡು ಸರ್ಕಾರದ ಉತ್ತರದಲ್ಲಿ ಸಾಕ್ಷ್ಯಾಧಾರದ ಕೊರತೆ ಇದೆ ಅಂತ ಹೇಳಿ ಪರಿಗಣಿಸ್ತಾರೆ. ಅದರ ಮುಂದುವರೆದ ಭಾಗವಾಗಿ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಇಂದಿರಾ ಗಾಂಧಿಯವರು ಪ್ರಧಾನಮಂತ್ರಿ ಆಗಿದ್ದಾಗ ಕಚತೀವು ದ್ವೀಪವನ್ನು ಶ್ರೀಲಂಕಾಕ್ಕೆ ಹಸ್ತಾಂತರವನ್ನು ಮಾಡಲಾಗುತ್ತೆ. ಅಧಿಕೃತವಾಗಿ ಶ್ರೀಲಂಕಾಕ್ಕೆ ಕಚತೀವು ದ್ವೀಪ ಹಸ್ತಾಂತರ ಆಗುತ್ತೆ. ಈ ಮೂಲಕ ಭಾರತದ ಭಾಗವಾಗಿದ್ದ ಕಚತೀವು ನೇರವಾಗಿ ಶ್ರೀಲಂಕಾದ ಭಾಗವಾಯಿತು. ಸುಮಾರು ಒಂದು ಪಾಯಿಂಟ್ ಒಂಬತ್ತು ಚದರ ಕಿಲೋಮೀಟರ್ ವಿಸ್ತೀರ್ಣವನ್ನು ಹೊಂದಿರುವಂತಹ ಕಚತೀವು ದ್ವೀಪ ಈಗ ಶ್ರೀಲಂಕಾದ ಭಾಗವಾಗಿದೆ. ಅದನ್ನೇ ಈಗ ನರೇಂದ್ರ ಮೋದಿಯವರು ಚುನಾವಣೆಯ ಸಂದರ್ಭದಲ್ಲಿ ಮುಂದೆ ತಂದಿದ್ದಾರೆ. ಹೇಗೆ ಅಂದ್ರೆ, ಇದು ಬಹಿರಂಗಗೊಂಡಿರುವುದು ಒಂದು ಆರ್ ಟಿ ಐ ಅರ್ಜಿಯ ಮೂಲಕ. ತಮಿಳುನಾಡು ಬಿಜೆಪಿಯ ರಾಜ್ಯಾಧ್ಯಕ್ಷ ಅಣ್ಣಾಮಲೈಯವರು ಕಚತೀವು ದ್ವೀಪದ ಬಗ್ಗೆ ಮಾಹಿತಿಯನ್ನು ಕೋರಿ ಮಾಹಿತಿ ಹಕ್ಕು ಅರ್ಜಿಯನ್ನು ಸಲ್ಲಿಸಿದ್ರು. ಅದಕ್ಕೆ ಉತ್ತರವಾಗಿ ಇಷ್ಟೂ ಮಾಹಿತಿ ಈಗ ಬಹಿರಂಗಗೊಂಡಿದೆ. ಅದನ್ನೇ ನರೇಂದ್ರ ಮೋದಿ ಅವರು ಹೇಳಿದ್ದಾರೆ. ಅದಕ್ಕೆ ಕಾಂಗ್ರೆಸ್ನಿಂದ ಉತ್ತರ ಕೂಡ ಬಂದಿದೆ. ನಾವೊಂದು ಸ್ನೇಹದ ಸ್ನೇಹ ಸಂಬಂಧದ ಭಾಗವಾಗಿ ಅದನ್ನ ಶ್ರೀಲಂಕಾಕ್ಕೆ ಹಸ್ತಾಂತರ ಮಾಡಿದ್ವಿ ಅನ್ನುವಂಥ ಮಾತನ್ನ ಸ್ವತಃ ಎ I C C ಅಧ್ಯಕ್ಷರಾಗಿರುವಂಥ ಮಲ್ಲಿಕಾರ್ಜುನ ಖರ್ಗೆ ಅವರು ಹೇಳಿದ್ದಾರೆ. ಸಹಜವಾಗಿ ಇದೊಂದು ದೊಡ್ಡ ಇಶ್ಯೂ ಆಗಿದೆ ಚುನಾವಣೆಯ ಸಂದರ್ಭದಲ್ಲಿ. ಆದರೆ ಕಾಂಗ್ರೆಸ್ ಕೂಡ ಅಷ್ಟೇ ಪ್ರಬಲವಾಗಿ ಅದಕ್ಕೆ ಪ್ರತ್ಯುತ್ತರವನ್ನು ಕೊಡ್ತಾ ಇದೆ. ಬಿ ಜೆ ಪಿ ಹೆಂಗೆ ಬಾಂಗ್ಲಾ ಜೊತೆ ಸೌಹಾರ್ದಯುತವಾದ ಗಡಿ ಒಪ್ಪಂದ ಮಾಡ್ಕೊಂಡಿದೆಯಲ್ಲ, ಅದೇ ರೀತಿಯಲ್ಲಿ ನಾವು ಶ್ರೀಲಂಕಾಗೆ ಸ್ನೇಹದ ಸಂಕೇತವಾಗಿ ಈ ದ್ವೀಪವನ್ನು ಕೊಟ್ಟಿದ್ದೇವೆ ಅಂತ ಹೇಳಿ ಮಲ್ಲಿಕಾರ್ಜುನ ಖರ್ಗೆ ಅವರು ಹೇಳಿದ್ದಾರೆ. ಆದರೆ ಮೋದಿಯವರು ಕಾಂಗ್ರೆಸ್ ಭಾರತದ ಭೂಭಾಗವನ್ನು ಉಳಿಸೋದಿಲ್ಲ, ಭಾರತದ ರಕ್ಷಣೆ ಅದರ ಆದ್ಯತೆ ಅಲ್ಲ ಅನ್ನುವಂಥ ವಾಕ್ಪ್ರಹಾರವನ್ನು ಮಾಡಿದ್ದಾರೆ. ಸಹಜವಾಗಿ ಇದು ಚುನಾವಣೆಯ ಸಂದರ್ಭದಲ್ಲಿ ತಮಿಳುನಾಡಿನಲ್ಲಿ ಬಹಳ ದೊಡ್ಡ ಇಂಪ್ಯಾಕ್ಟನ್ನು ಮಾಡ್ತಾ ಇದೆ. ನೀವು ನೋಡ್ತಾ ಇದ್ದೀರಿ, ಅಲ್ಲಿ ಬಿ ಜೆ ಪಿ ರಾಜ್ಯಾಧ್ಯಕ್ಷ ಅಣ್ಣಾಮಲೈ ಒಂದು ಸುನಾಮಿಯನ್ನೇ ಎಬ್ಬಿಸಿದ್ದಾರೆ. ಮೊದಲ ಬಾರಿಗೆ ತಮಿಳುನಾಡಿನಲ್ಲಿ ಬಿ ಜೆ ಪಿಗೆ ಒಂದು ಆಶಾದಾಯಕವಾದ ವಾತಾವರಣ ಕಾಣಿಸ್ತಾ ಇದೆ. ಅದಕ್ಕೆ ಬಲ ನೀಡುವ ಹಾಗೆ ಈಗ ಕಚತೀವು ದ್ವೀಪದ ಇಶ್ಯೂ ಬಂದಿದೆ. ನಿಮ್ಮ ಪ್ರಕಾರ ಈ ಇಶ್ಯೂ ತಮಿಳುನಾಡು ರಾಜಕಾರಣದಲ್ಲಿ ಪ್ರಭಾವ ಬೀರುತ್ತಾ? ಬಿ ಜೆ ಪಿಗೆ ಲಾಭ ಆಗುತ್ತಾ? ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.